ಮೃತ್ಯುಂಜಯನ ಜೊತೆ ದೇವಸ್ಥಾನಕ್ಕೆ ಬಂದಿದ್ದಳು ಅಧೀರಾ. ದೇವರ ಮುಂದೆ ಕಣ್ಣು ಮುಚ್ಚಿ ನಿಂತಿದ್ದ ಇಬ್ಬರ ಮನಸ್ಸಲ್ಲೂ ಒಂದೇ ಬೇಡಿಕೆ ಇದ್ದಿದ್ದು. ನನ್ನ ಜೀವದ ಒಡತಿ ಯಾವ ಕಡೆಯಿಂದಲೂ ನೋವಾಗದಂತೆ ನೋಡ್ಕೋ ದೇವ್ರೆ. ಅವಳ ಮುಖದಲ್ಲಿ ಇರೋ ನಗು ಸದಾಕಾಲ ಹೀಗೆ ಇರಬೇಕು. ನನ್ನ ಕೊನೆ ಉಸಿರಿರೋವರೆಗೂ ಅವಳ ಕಣ್ಣಲ್ಲಿ ಒಂದೇ ಒಂದು ಕಣ್ಣೀರು ಬಾರದ ರೀತಿ ನೋಡ್ಕೊಳ್ಳೋ ಶಕ್ತಿ ಕೊಡು ಎಂದು ಮೃತ್ಯು ಬೇಡಿಕೊಂಡರೆ, ದೇವ್ರೇ, ಅಪ್ಪಾಜಿ ಹೇಳಿದ ಹಾಗೆ ನನ್ನ ಗಂಡನಿಗೆ ಯಾವುದೇ ತೊಂದರೆ ಆಗದೇ ಇರಲಿ. ಅಪಾಯ ಅವ್ರ ಹತ್ರ ಸುಳಿಯೋಕ್ಕೂ ಮೊದಲು ನನ್ನನ್ನು ದಾಟ್ಕೊಂಡು ಹೋಗಬೇಕು. ನನ್ನ ಮೊದಲ ಹಾಗೂ ಕೊನೆ ಪ್ರೀತಿ ಎರಡೂ ಇವರೇ. ಏಳೇಳು ಜನ್ಮಕ್ಕೂ ಇವರೇ ನನ್ನ ಗಂಡನಾಗಿ ಸಿಗಬೇಕು ಅಂತ ಆಶೀರ್ವಾದ ಮಾಡು ತಂದೆ ಎಂದು ಬೇಡಿಕೊಂಡು ಕಣ್ಣು ತೆರೆದವಳ ಎದುರು ನಗುತ್ತಾ ನಿಂತಿದ್ದ ಮೃತ್ಯು ಕಾಣಿಸಿದ. ದೇವ್ರತ್ರ ಬೇಡ್ಕೋತಾ ಇದ್ದೋ ಅಥವಾ ನಿಂತಲ್ಲೇ ನಿದ್ದೆ ಮಾಡಿ ಕನಸು ಕಾಣ್ತಾ ಇದ್ದೋ, ತಗೋ ತಿನ್ನು ಎಂದು ಅವಳಿಗೆ ಮಾತಾಡಲು ಬಿಡದ ಹಾಗೆ ಪ್ರಸಾದ ಅವಳ ಬಾಯಿಗೆ ಇಟ್ಟನು. ನಂತರ ಅವಳ ಹಣೆಗೆ ತಾನೇ ಕುಂಕುಮವಿಟ್ಟು, ಬಾ ಸ್ವಲ್ಪ ಹೊತ್ತು ಇಲ್ಲೇ ಕೂತು ಹೋಗೋಣ ಎಂದು ಕಂಬಕ್ಕೆ ಒರಗಿ ಕುಳಿತನು. ಅವನ ಪಕ್ಕ ಬಂದು ಅವನ ಹೆಗಲ ಮೇಲೆ ತಲೆ ಇಟ್ಟು ರೀ ಎಂದು ಕೂಗಿದಳು. ಅವನಿಂದ ಉತ್ತರ ಬರದೇ ಇದ್ದಾಗ ಏನಂದ್ರೆ ಮಾತಾಡಿ ಎಂದು ನಾಟಕೀಯವಾಗಿ ಕರೆದರೂ ಅವನು ಉತ್ತರಿಸಲಿಲ್ಲ. ತಲೆ ಎತ್ತಿ ಅವನ ಮುಖ ನೋಡಿದಳು. ಗಂಭೀರವಾಗಿ ಅಲ್ಲಿಯ ಜನರ ಮಧ್ಯ ಯಾರನ್ನೋ ಹುಡುಕುತ್ತಿರುವಂತೆ ಕಾಣಿಸಿತು. ಏನಾಗಿದೆ ಇವರಿಗೆ? ಸ್ವಲ್ಪ ದಿನದಿಂದ ನಾನು ಗಮನಿಸ್ತಾನೇ ಇದ್ದೀನಿ. ನಾವಿಬ್ಬರೇ ಹೊರಗೆ ಬಂದರೆ ಸಾಕು, ಯಾರನ್ನೋ ಹುಡುಕ್ತಾ ಇರ್ತಾರೆ. ಆವತ್ತು ಶಾಪಿಂಗ್ಗೆ ಕರ್ಕೊಂಡು ಹೋದಾಗಲೂ ಹೀಗೆ ಮಾಡಿದರು. ಬಹುಶಃ ಇವ್ರು ಪ್ರೀತಿಸಿದ ಹುಡುಗಿನ ಹುಡುಕ್ತಾ ಇರ್ಬೋದಾ? ಅಯ್ಯೋ ದೇವ್ರೇ, ಆ ರೀತಿ ಏನೂ ಆಗದೇ ಇರಲಿ, ಅವಳು ಇವ್ರ ಕಣ್ಣಿಗೆ ಬೀಳೋದೇ ಬೇಡ ಎಂದು ಮನಸ್ಸಿನಲ್ಲಿಯೇ ತಾನೇ ಪ್ರಶ್ನೆ ಕೇಳಿಕೊಳ್ಳುವುದರ ಜೊತೆಗೆ ತನಗೆ ತೋಚಿದ ರೀತಿ ಉತ್ತರ ಕೊಟ್ಟುಕೊಂಡಿದ್ದಳು. ದೇವಸ್ಥಾನದಿಂದ ಹೊರಗೆ ಬಂದು ಇಬ್ಬರು ಕೈಕೈ ಹಿಡಿದುಕೊಂಡು ಹೆಜ್ಜೆ ಹಾಕುವಾಗ ಅವಳಲ್ಲಿ ಹೊಸ ಪುಳಕ. ಸ್ವಲ್ಪ ನಗ್ತಾ ಬಂದರೆ ಇವ್ರಿಗೇನಾಗುತ್ತೆ? ಯಾವಾಗ ನೋಡು ನಗುವನ್ನು ಅಂಗಡಿಯಲ್ಲಿ ಅಡವಿಟ್ಟು ಬಂದಿರೋರ ರೀತಿಯಲ್ಲಿ ಇರ್ತಾರೆ. ಯಾವಾಗಲೂ ಸಿಡಿಮಿಡಿ ಮಾಡ್ಕೊಂಡು ಓಡಾಡೋದು. ಅದಕ್ಕೆ ನಾನಿವರಿಗೆ SMS ಅಂತ ಹೆಸರಿಟ್ಟಿರೋದು ಎಂದು ಜೋರಾಗಿಯೇ ಹೇಳಿಕೊಂಡು ಬರುತ್ತಿದ್ದವಳನ್ನು ನೋಡಿ ಅವನ ಮುಖದಲ್ಲಿ ನಗು ಅರಳಿತು. ಲೇ ಅದಿ, SMS ಅಂದರೆ ಅದ್ಯಾರೇ, ನಿನ್ನ ಹಳೆ ಕ್ರಶಾ ಎಂದು ಬೇಕು ಅಂತಲೇ ಛೇಡಿಸಿದರೆ, ಹೌದು, ನನ್ನ ಏಳೇಳು ಜನ್ಮದ ಕ್ರಶ್ ಅವನು ಎಂದು ತುಸು ಕೋಪದಲ್ಲಿಯೇ ಹೇಳಿದಳು.
ಅವಳ ಮಾತಿಗೆ ತುಟಿ ಅರಳಿಸಿದವನು, ನಾನು ಮೊದಲು ಸಿಡಿಮಿಡಿ ಮಾಡ್ತಾ ಇದ್ದೆ ಕಣೆ, ಆದರೆ ಯಾವಾಗ ನೀನು ನಾನು ಅಷ್ಟೆಲ್ಲ ಕಾಟ ಕೊಟ್ಟರೂ ಸಹಿಸ್ಕೊಂಡು ನನ್ನ ಜೊತೆಗೇ ಇದ್ದೋ ಆಗ್ಲಿಂದ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ನಿಜ ಹೇಳಬೇಕಂದ್ರೆ ಇತ್ತೀಚೆಗೆ ನಿನ್ನ ಮೇಲೆ ಕೋಪನೇ ಮಾಡ್ಕೊಂಡಿಲ್ಲ ಗೊತ್ತಾ? ಆದರೂ ಸಿಡ್ಕ ಅಂತ ಕರೀತೀಯಲ್ಲ, ಇದು ಸರಿನಾ ಎಂದಿದ್ದ. ಅವನ ಮಾತು ಇವಳಿಗೂ ಸರಿ ಎನಿಸಿದಾಗ, ಮೃತ್ಯು, ನಿಮ್ಮ ಹುಡುಗಿ ಏನಾದರೂ ಸಿಕ್ಕಿದರೆ ನನ್ನನ್ನು ಬಿಟ್ಬಿಡ್ತೀರಾ ಎಂದು ಅವನ ಮುಖವನ್ನೇ ನೋಡುತ್ತಾ ಕೇಳಿದಳು. ಅವಳ ಮಾತುಗಳನ್ನು ಕೇಳಿ ನಡೆಯುತ್ತಿದ್ದವನು ನಿಲ್ಲಿಸಿ, ಇದೆಲ್ಲ ನಿನಗೆ ಹೇಗೆ ಗೊತ್ತಾಯಿತು ಎಂದು ಪ್ರಶ್ನೆ ಮಾಡಿದ. ಅಂದು ಕುಡಿದ ಅಮಲಿನಲ್ಲಿ ಅವನು ನಡೆದುಕೊಂಡ ರೀತಿ, ಆಡಿದ ಮಾತುಗಳನ್ನು ನೆನಪಾಗುತ್ತಲೇ ಅವಳ ಕಣ್ಣು ತುಂಬಿತು. ಅವನಿಗೆ ಕಾಣದ ರೀತಿ ಒರೆಸಿಕೊಂಡು, ಅಯ್ಯೋ ಸುಮ್ಮನೆ ಇದ್ದೆ, ಎಂಥ ಕೆಲಸ ಮಾಡಿಬಿಟ್ಟೆ, ಇಷ್ಟು ದಿನ ಇವ್ರಿಗೆ ಆ ವಿಷಯ ಗೊತ್ತಾಗಬಾರ್ದು ಅಂತ ಮುಚ್ಚಿಟ್ಟೆ, ಈಗ ನಾನೇ ಬಾಯಿ ತಪ್ಪಿ ಹೇಳಿಬಿಡ್ತಾ ಇದ್ದೆ ಅನಿಸುತ್ತೆ ಎಂದುಕೊಂಡು, ಅದು ಆವತ್ತು ನಿಮ್ಮ ಸ್ನೇಹಿತ ವರುಣ್ ಮನೆಗೆ ಬಂದಾಗ ಮಾತಾಡ್ತಾ ಇದ್ರಲ್ಲ, ಆಗ ಕಿವಿಗೆ ಬಿತ್ತು ಅಷ್ಟೆ ಎಂದು ಮ್ಯಾನೇಜ್ ಮಾಡಿದಳು. ಅವಳ ಹತ್ತಿರ ಬಂದು ಹೆಗಲ ಮೇಲೆ ಕೈ ಹಾಕಿ, ಲೇ ನನ್ನ ಕಡೆ ನೋಡು ಎಂದು ಅವಳ ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡು, ಈ ಥರ ಎಲ್ಲ ಯೋಚನೆ ನಿನ್ನ ತಲೆಗೆ ಅಷ್ಟೇ ಬರೋದನ್ಸುತ್ತೆ. ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭದಲ್ಲೂ ನಾನು ನಿನ್ನ ಬಿಟ್ಕೊಡಲ್ಲ. ಅವಳು ನನ್ನ ಹೃದಯದ ಎಡಗಡೆ ಇದ್ದರೆ ನೀನು ಬಲಗಡೆ ಇರ್ತೀಯ ಎಂದು ಕಣ್ಣು ಹೊಡೆದು ಹೇಳಿದವನ ಮಾತಿಗೆ ಅಧೀರ ಕಣ್ಣು ದೊಡ್ಡದಾಗಿತ್ತು. ಏನು ಇಬ್ಬಿಬ್ಬರು ಬೇಕಾ ನಿಮಗೆ ಎಂದು ಹೊಟ್ಟೆ ಉರಿದುಕೊಂಡು ಹೇಳಿದವಳ ಮಾತಿಗೆ ಅವನಿಗೆ ಮುದ್ದುಕ್ಕಿತು. ಅವಳನ್ನು ರೇಗಿಸಿ ಮಜಾ ತೆಗೆದುಕೊಳ್ಳುವುದು ಎಂದರೆ ಅವನಿಗೆ ಎಲ್ಲಿಲ್ಲದ ಸಂತೋಷ. ಅವನ ನಗುವನ್ನು ನೋಡಿ ತನ್ನ ಮುಖ ದಪ್ಪ ಮಾಡಿದವಳು ದೇವಸ್ಥಾನದ ಕಡೆ ತಿರುಗಿ ತನ್ನ ಎರಡೂ ಕೈಯನ್ನು ಮೇಲೆ ಎತ್ತಿ ಮುಗಿದು, ಅಪ್ಪ ದೇವ್ರೆ, ನನ್ನ ಗಂಡ ಶ್ರೀರಾಮಚಂದ್ರ ಅಂತ ಅಂದ್ಕೊಂಡಿದ್ದೆ, ಆದರೆ ಇವ್ರು ನೋಡಿದರೆ ಕೃಷ್ಣನ ರೆಕಾರ್ಡ್ ಬ್ರೇಕ್ ಮಾಡೋ ಥರ ಮಾತಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇಂಥ ಗಂಡನನ್ನು ಯಾರಿಗೂ ಕೊಡಬೇಡಪ್ಪ. ಇವ್ರು ಪ್ರೀತಿಸ್ತಾ ಇರೋ ಹುಡುಗಿ ಇವ್ರ ಕೈಗೆ ಚಿಪ್ ಕೊಡೋ ಹಾಗೆ ಮಾಡು, ಯಾವುದೇ ಕಾರಣಕ್ಕೂ ಅವಳು ಇವ್ರ ಕಣ್ಣಿಗೆ ಬೀಳೋದೇ ಬೇಡ ಎಂದು ಜೋರಾಗಿಯೇ ಹೇಳಿಕೊಂಡು ಅಪ್ಲಿಕೇಶನ್ ಹಾಕಿದವಳನ್ನು ನೋಡಿ ಮನಸಾರೆ ನಕ್ಕಿದ್ದ ಮೃತ್ಯು. ಲೇ ಅಧೀರ, ಮನ್ಸಲ್ಲಿ ಬೇಡ್ಕೋತಾ ಇದ್ದೀನಿ ಅಂತ ಜೋರಾಗಿಯೇ ಹೇಳ್ತಾ ಇದೀಯ ಕಣೆ. ದೇವರು ನಿನ್ನ ಅಪ್ಲಿಕೇಶನ್ ಅಕ್ಸೆಪ್ಟ್ ಮಾಡೋಕ್ಕೂ ಮೊದಲು ನಾನೇ ರಿಜೆಕ್ಟ್ ಮಾಡ್ತಾಯಿದ್ದೀನಿ. ನೀನು ಬೇಡ್ಕೊಂಡಿದ್ದು ಯಾವುದೂ ಆಗಲ್ಲ. ಅವಳು ನನ್ನ ಕೊನೆ ಉಸಿರಿರೋವರೆಗೂ ನನ್ನ ಜೊತೆನೇ ಇರೋ ಹಾಗೆ ನಾನು ಮಾಡೇ ಮಾಡ್ತೀನಿ. ಸರಿ, ನಾನು ಕಾರ್ ತೊಗೊಂಡು ಬರ್ತೀನಿ, ನೀನು ಇಲ್ಲೇ ನಿಂತಿರು ಎಂದು ಹೇಳಿ ಪಾರ್ಕಿಂಗ್ ಏರಿಯಾದ ಕಡೆ ನಡೆದರೆ ಇವಳು ಮನಸ್ಸಿನಲ್ಲಿಯೇ ಅವನಿಗೆ ಮಣಮಣ ಎಂದು ಬೈದುಕೊಂಡು ಮುಂದೆ ಹೊರಟವಳು ನೋಡದೆ ಯಾರಿಗೋ ಡಿಕ್ಕಿ ಹೊಡೆದಿದ್ದಳು.
ಸಾರಿ, ನೋಡಲಿಲ್ಲ ಎಂದು ತಲೆ ಎತ್ತಿ ಎದುರಿಗೆ ಇದ್ದವರ ಮುಖ ನೋಡಿದಳು. ಅವರ ಮುಖ ನೋಡುತ್ತಿದ್ದ ಹಾಗೆ ಅಧೀರ ಕಣ್ಣು ಕೋಪದಲ್ಲಿ ಕೆಂಪಾಗಿತ್ತು. ನೀನಾ ಎಂದು ಆಘಾತದಲ್ಲಿ ಕೇಳಿದರೆ, ಹೌದು ನಾನೇ. ಏನು ಚಿನ್ನ, ಹೇಗಿದೀಯಾ? ತುಂಬ ದಿನಗಳೇ ಆಯಿತು ನಿನ್ನ ಭೇಟಿ ಮಾಡಿ ಎನ್ನುತ್ತಾ ಅವಳ ಕೆನ್ನೆಯನ್ನು ಸವರುವುದಕ್ಕೆ ಅವನ ಕೈ ಅವಳ ಮುಖದ ಬಳಿಯಲ್ಲಿ ತರುತ್ತಿದ್ದ ಹಾಗೆ ಅವನ ಕೈಯನ್ನು ಕೋಪದಲ್ಲಿ ದೂಡಿದಳು. ಹೇ ಧ್ರುವಂತ್, ನನ್ನನ್ನೇ ಮುಟ್ಟಿ ಮಾತಾಡಿಸೋಷ್ಟು ಧೈರ್ಯ ಬಂದಿದ್ಯಾ? ಯಾಕೆ ನನ್ನ ಹತ್ರ ಒದೆ ತಿಂದು ತುಂಬ ದಿನ ಆಯ್ತಲ್ಲ, ನನ್ನ ಕೈ ರುಚಿ ಮರ್ತೋಗಿದ್ಯಾ ಎಂದಳು ಅದೇ ಸಿಟ್ಟಿನಲ್ಲಿ. ನೀನು ಕೊಟ್ಟಿದ್ದು ಮರ್ತಿಲ್ಲ, ಮುಂದೆ ಮರೆಯೋದೂ ಇಲ್ಲ. ಹಳೆದನ್ನೆಲ್ಲ ಬಡ್ಡಿ ಸಮೇತ ತಿರುಗಿಸಿ ಕೊಡೋಕೆ ಅಂತಾನೆ ಮತ್ತೆ ಬಂದಿರೋದು ನಾನು ಎಂದು ವ್ಯಂಗ್ಯವಾಗಿ ಹೇಳಿದ ಧ್ರುವಂತ್ ನೇರವಾಗಿ ಅವಳ ಕೊರಳಿನಲ್ಲಿ ಇದ್ದ ತಾಳಿಗೆ ಕೈ ಹಾಕಿದ. ಅವನ ಈ ನಡೆಯಿಂದ ಬೆಚ್ಚಿ ಬಿದ್ದಿದ್ದಳು ಅಧೀರ. ಎರಡೂ ಕೈಯಲ್ಲೂ ತಾಳಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ದೇವರ ಪ್ರಸಾದ ನೆಲದ ಪಾಲಾಗಿತ್ತು. ಅದರ ಕಡೆ ಅಧೀರ ಗಮನ ಇರಲಿಲ್ಲ. ಹೇ ಧ್ರುವಂತ್, ಇದೇನು ಮಾಡ್ತಾ ಇದ್ಯಾ ಎಂದು ಅವನಿಂದ ತನ್ನ ತಾಳಿಯನ್ನು ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಳು. ಅವನನ್ನು ಹೊಡೆದು ಕೆಳಗೆ ಬೀಳಿಸುವುದು ಅವಳಿಗೇನು ಕಷ್ಟದ ಕೆಲಸವಾಗಿರಲಿಲ್ಲ. ಆದರೆ ಇದರ ಮಧ್ಯ ತಾಳಿ ಕಿತ್ತು ಹೋದರೆ ಎನ್ನುವ ಭಯವೇ ಜಾಸ್ತಿ ಇತ್ತು ಅವಳಿಗೆ. ಮರ್ಯಾದೆಯಿಂದ ನನ್ನ ತಾಳಿಯಿಂದ ಕೈ ತೆಗೆದ್ರೆ ಸರಿ, ಇಲ್ಲ ಅಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ಅವಳು ಕೋಪದಿಂದ ಹೇಳಿದರೂ ಅವನ ಮೇಲೆ ಯಾವ ಪರಿಣಾಮ ಕೂಡ ಬೀರಲಿಲ್ಲ. ಏನೇ ಗಂಡ್ಬೀರಿ, ನಿಜವಾಗ್ಲೂ ನೀನಾ ಇದು? ಆಫ್ಟರ್ ಆಲ್ ಒಂದು ಕರಿಮಣಿಗೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀಯಾ ಅಂದರೆ ಖಂಡಿತವಾಗ್ಲೂ ನಾನಿದನ್ನ ಕಿತ್ತು ಹಾಕಲೇಬೇಕು. ಇದನ್ನ ನಿನ್ನ ಕತ್ತಿಂದ ತೆಗೆದು ನನ್ನ ಜೊತೆನೇ ಕರ್ಕೊಂಡು ಹೋಗ್ತೀನಿ. ನನ್ನ ಜೊತೆ ಬಂದರೆ ರಾಣಿ ರಾಣಿ ಥರ ನೋಡ್ಕೋತಾನೆ ಈ ಧ್ರುವಂತ್ ಎಂದಿದ್ದ. ಅವನನ್ನು ಕಣ್ಣಿನಲ್ಲೇ ಸುಟ್ಟು ಬಿಡುವಂತೆ ನೋಡಿದ ಅಧೀರ, ನನ್ನ ಗಂಡ ಇಲ್ಲಿಗೆ ಬರೋಕ್ಕೂ ಮೊದಲು ಇಲ್ಲಿಂದ ಹೋಗಿ ನಿನ್ನ ಪ್ರಾಣ ಉಳಿಸ್ಕೊ, ಇಲ್ಲ ಅಂದರೆ ಮುಂದೆ ನಡೆಯೋದಕ್ಕೆ ನಾನು ಹೊಣೆಯಲ್ಲ. ಓಹ್ ಹೌದಾ, ಬರಲಿ ಬಿಡೆ, ನನಗೇನು ಮಾಡ್ತಾನೆ ಅಂತ ನಾನು ನೋಡೇ ಬಿಡ್ತೀನಿ ಎಂದವನ ಮಾತು ಪೂರ್ತಿ ಆಗೋಕ್ಕೂ ಮೊದಲೇ ಯಾರೋ ಅವನ ಎದೆಗೆ ಒದ್ದ ಕೂಡಲೇ ಹಾರಿಕೊಂಡು ಕೆಳಗೆ ಹೋಗಿ ಬಿದ್ದಿದ್ದ. ಯಾರೆಂದು ಹಿಂದೆ ತಿರುಗಿ ನೋಡಿದವಳಿಗೆ ಉಗ್ರ ನರಸಿಂಹನ ರೀತಿ ಅವಳ ಗಂಡನೇ ನಿಂತಿದ್ದ. ಅಧೀರ ಹತ್ತಿರ ಬಂದು ಅವಳ ಹೆಗಲನ್ನು ಬಳಸಿ ನಿಂತವನು, ಇವಳಿಂದ ನೀನು ಎಷ್ಟು ದೂರ ಇರ್ತೀಯೋ ಅಷ್ಟು ನಿನಗೆ ಒಳ್ಳೆಯದು. ಇವಳು ನನ್ನ ಜೀವ, ಪ್ರೀತಿ, ಧೈರ್ಯ, ಹೆಂಡತಿ ಎಲ್ಲ ಇವಳೇ. ಇವಳಿಗೇನಾದರೂ ತೊಂದರೆ ಕೊಡೋಕೆ ಮತ್ತೆ ಬಂದರೆ ನಿನ್ನ ಮೃತ್ಯು ಈ ಮೃತ್ಯುಂಜಯನ ಕೈಯಲ್ಲೇ, ನೆನ್ಪಿಟ್ಕೊ ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟು ಅವಳನ್ನು ಅಲ್ಲಿಂದ ಕರೆದುಕೊಂಡು ಹೋಗಿದ್ದ.
ಇತ್ತ ಕಡೆ ಯಾವುದೋ ಕೇಸ್ ಸಲುವಾಗಿ ತಲೆ ಕೆಡಿಸಿಕೊಂಡು ಲೇಡಿ ಪೊಲೀಸ್ ಒಬ್ಬರಿಗೆ ಪದೇ ಪದೇ ಕಾಲ್ ಮಾಡೋಕೆ ಪ್ರಯತ್ನ ಪಡುತ್ತಿದ್ದ ಅನಿಲ್. ಆದರೆ ಆಕೆ ಇವನ ಕಾಲ್ ರಿಸೀವ್ ಮಾಡದೇ ಇರುವುದರಿಂದ ತಲೆ ಕೆಟ್ಟ ಹಾಗೆ ಆಗಿತ್ತು. ಅವನ ಹಳ್ಳಿಯಲ್ಲಿಯೇ ಇದ್ದ ಕತ್ತಿ ಸೂರಿ ಎನ್ನುವ ರೌಡಿಯ ಬಗ್ಗೆ, ಅವನು ಮಾಡುವ ದಂಧೆಗಳ ಬಗ್ಗೆ ಸ್ವತಃ ಅನಿಲೇ ಎಲ್ಲ ಖುದ್ದಾಗಿ ಸಾಕ್ಷಿಗಳನ್ನು ಸಂಗ್ರಹ ಮಾಡಿ ಪೆನ್ಡ್ರೈವ್ ಒಂದರಲ್ಲಿ ಸೇವ್ ಮಾಡಿ ಇಟ್ಟುಕೊಂಡಿದ್ದ. ಹುಡುಗೀರ ದಂಧೆ, ಗಾಂಜಾ ಗಿಡವನ್ನು ಬೆಳೆದು ಅದನ್ನು ಒಣಗಿಸಿ ಪ್ಯಾಕ್ ಮಾಡಿ ಕಾಲೇಜ್ ಹುಡುಗರಿಗೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಸಪ್ಲೈ ಮಾಡುವ ಕೆಲಸ ಮಾಡುತ್ತಿದ್ದ. ಇದನ್ನು ತಿಳಿದ ಅನಿಲ್ ಸಾಕ್ಷಿ ಇಲ್ಲದೆ ಅವನನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ ಎನ್ನುವುದು ಗೊತ್ತಿದ್ದರಿಂದ ಅವನಿಗೆ ಕಾನೂನಿನ ಮೂಲಕ ಶಿಕ್ಷೆ ಕೊಡಿಸುವ ಸಲುವಾಗಿ ಸಾಕ್ಷಿ ಸಂಗ್ರಹ ಮಾಡಿದ. ಅವನ 3 ವರ್ಷದ ಪರಿಶ್ರಮದ ಫಲವಾಗಿ ಅವನ ಎಲ್ಲ ಅಕ್ರಮಗಳು ಆ ಪೆನ್ಡ್ರೈವ್ನಲ್ಲಿ ಸೇವ್ ಆಗಿತ್ತು. ಆದರೆ ಅದರ ಜೊತೆ ಕೆಲವು ಫೈಲ್ ಹಿಡಿದು ಕೋರ್ಟಿಗೆ ಹೋಗುವ ಸಂದರ್ಭದಲ್ಲಿ ಸೂರಿಯ ಕಡೆಯ ಹುಡುಗನೊಬ್ಬ ಮಧ್ಯ ರೋಡಿನಲ್ಲಿ ಕಣ್ಣು ಕಾಣದ ಕುರುಡನ ವೇಷದಲ್ಲಿ ಬಂದು ಅನಿಲ್ ಕಾನ್ಸಂಟ್ರೇಷನ್ ಬೇರೆ ಕಡೆ ಹೋಗುವಂತೆ ಮಾಡಿ ಆ ಪೆನ್ಡ್ರೈವ್ ಕದ್ದು ಬಿಟ್ಟಿದ್ದ. ಇದು ಅನಿಲ್ಗೆ ತಡವಾಗಿ ಗೊತ್ತಾದಾಗ ತಲೆಕೆಟ್ಟ ರೀತಿಯಾಗಿತ್ತು. ನಂತರ ಇರೋ ವಿಷಯನ್ನೆಲ್ಲ ಪೊಲೀಸ್ಗೆ ಹೇಳಿ ಸಹಾಯ ಕೇಳಿದಾಗ ಅವನ ರೀತಿಯೇ ಪ್ಲ್ಯಾನ್ ಮಾಡಿ ನಾವು ಪೆನ್ಡ್ರೈವ್ ಕದಿಬೇಕು, ಅವನನ್ನು ನೇರವಾಗಿ ಎದುರು ಹಾಕಿಕೊಳ್ಳೋ ಬದಲು ಉಪಾಯದಿಂದ ಬಗ್ಗಿಸಬೇಕು ಎಂದು ಒಂದು ಐಡಿಯಾ ಕೊಟ್ಟಿದ್ದರು. ಆ ಐಡಿಯಾ ಪ್ರಕಾರ ತಮ್ಮ ಲೇಡಿ ಕಾನ್ಸ್ಟೇಬಲನ್ನು ಮನೆ ಕೆಲಸದವಳ ರೀತಿ ಕಳುಹಿಸಿ ಪೆನ್ಡ್ರೈವ್ ಕದಿಯೋ ಯೋಚನೆ ಹಾಕಿಕೊಂಡಿದ್ದರು. ಹಾಗಾಗಿಯೇ ಆ ಲೇಡಿ ಕಾನ್ಸ್ಟೇಬಲ್ಗೋಸ್ಕರ ಅನಿಲ್ ಕಾಯುತ್ತಿದ್ದ. ಆದರೆ ಎಷ್ಟು ಕಾಲ್ ಮಾಡಿದರೂ ಕಾಲ್ ಪಿಕ್ ಮಾಡದೇ ಇದ್ದಾಗ ಅನಿಲ್ಗೆ ನಿಜವಾಗ್ಲೂ ತಲೆ ಕೆಟ್ಟ ರೀತಿಯಾಗಿತ್ತು. ಸರಿಯಾದ ಸಮಯಕ್ಕೆ ಕೈ ಕೊಟ್ಟ ಹೆಂಗಸಿನ ಮೇಲೆ ಕೋಪ ಕೂಡ ಉಕ್ಕುತ್ತಿತ್ತು. ಅದೇ ಸಮಯಕ್ಕೆ ಹೊರಗಿನಿಂದ ಕುಣಿಯುತ್ತಾ ಬಂದ ವಿದಿಶಾ, ಹಾಯ್ ಡಾರ್ಲಿಂಗ್, ಯಾಕೆ ಯಾವುದೋ ಬೆಟ್ಟ ತಲೆ ಮೇಲೆ ಬಿದ್ದಿರೋ ಹಾಗೆ ಕೂತಿದ್ದೀಯಾ, ಏನಾಯಿತು ಎಂದು ಕೇಳುತ್ತಾ ಅವನ ಪಕ್ಕ ಬಂದು ಕುಳಿತಳು. ಮೊದಲೇ ಟೆನ್ಷನ್ನಲ್ಲಿ ಇದ್ದವನು ಸುಮ್ಮನೆ ಇಲ್ಲಿಂದ ಹೋದರೆ ಸರಿ ಎಂದು ಇನ್ನೂ ಬೈಯುತ್ತಿದ್ದವನಿಗೆ ಏನೋ ಹೊಳೆದಂತಾಗಿ ಕೂಡಲೇ ಎದ್ದು ನಿಂತನು. ಅವನು ಹಾಗೆ ನಿಂತಿದ್ದನ್ನು ನೋಡಿ ತಾನೂ ನಿಂತವಳು ಏನಾಯಿತು ಗೊಂದಲದಿಂದಲೇ ಪ್ರಶ್ನಿಸಿದಳು. Vidisha, I need your help ಎಂದು ಅವಳ ಭುಜವಿಡಿದು ಕೇಳಿದ. ಎಲ್ಪಾ? ಏನು ಹೆಲ್ಪ್? ನನ್ನ ಕೈಯಿಂದ ಆದರೆ ಖಂಡಿತ ಮಾಡ್ತೀನಿ, ನನ್ನ ಡಾರ್ಲಿಂಗ್ ನೀನು, ನಿನಗಿಲ್ಲ ಅಂತೀನಾ ಎಂದು ತಮಾಷೆಯಾಗಿ ಹೇಳಿದಳು.
ವಿದಿಶಾ, ಇದು ತಮಾಷೆ ಮಾಡೋ ವಿಷಯ ಅಲ್ಲ. ನೀನು ಹಿಂದೊಮ್ಮೆ ನನ್ನ ಹತ್ರ ಕಾಲೇಜ್ ಲೆಕ್ಚರರ್ ಅಂತ ಸುಳ್ಳು ಹೇಳಿಕೊಂಡು ಯಾಕೆ ನಮ್ಮ ಕಾಲೇಜ್ಗೆ ಬಂದಿದ್ದೆ ಅಂತ ಕೇಳಿದ್ದೆ ಅಲ್ವಾ? ಯಾಕಂದರೆ ನಮ್ಮ ಹಳ್ಳಿಯಿಂದಲೇ ನಿಮ್ಮ ಕಾಲೇಜ್ ಸ್ಟೂಡೆಂಟ್ಗೆ ಡ್ರಗ್ಸ್ ಸಪ್ಲೈ ಆಗ್ತಾಯಿತ್ತು ಅಂತ ಇನ್ಫಾರ್ಮೇಷನ್ ಬಂದಿತ್ತು. ಅದನ್ನು ಕಂಡು ಹಿಡಿಯೋಕೆ ಅಂತಲೇ ನಾನು ಅಲ್ಲಿಗೆ ಬಂದಿದ್ದು. ಆದರೆ ನಾನು 3 ವರ್ಷ ಕಷ್ಟಪಟ್ಟು ಕಲೆಕ್ಟ್ ಮಾಡಿದ ಸಾಕ್ಷಿ ಈಗ ಅವನ ಪಾಲಾಗಿದೆ. ತನಗೆ ಓದು ಬರಹ ಬರಲ್ಲ ಅಂತ ಸುಳ್ಳು ಹೇಳಿಕೊಂಡು ಇರೋ ಆ ಕತ್ತಿ ಸೂರಿ ಮುಖವಾಡ ಬಯಲು ಮಾಡಬೇಕು ಅಂದರೆ ನನಗೆ ಆ ಪೆನ್ಡ್ರೈವ್ ಬೇಕೇ ಬೇಕು. ಅವನಿಗೆ ಗೊತ್ತಿಲ್ಲದ ಹಾಗೆ ಮನೆ ಕೆಲಸದವಳ ವೇಷದಲ್ಲಿ ಹೋಗಿ ಆ ಪೆನ್ಡ್ರೈವ್ ತರಬೇಕು. ಇದಕ್ಕೆ ನೇಮಿಸಿದ ಲೇಡಿ ಕಾನ್ಸ್ಟೇಬಲ್ ಕೈ ಕೊಟ್ಟಿದ್ದಾಳೆ. ಅದಕ್ಕೆ ಅವಳ ಬದಲು ನೀನೇ ಹೋಗಿ ಆ ಕೆಲಸ ಮಾಡ್ಕೊಂಡು ಬರ್ತೀಯಾ ಪ್ಲೀಸ್ ಎಂದು ಎಲ್ಲವನ್ನೂ ಅವಳಿಗೆ ವಿವರಿಸಿ ಹೇಳಿ ಸಹಾಯ ಕೇಳಿದ. ಆದರೆ ಅವನ ಮೇಲಿದ್ದ ಕುರುಡು ಪ್ರೀತಿಯಾಗಿ ಈ ಕೆಲಸದಲ್ಲಿ ಇರುವ ರಿಸ್ಕ್ ಅನ್ನು ಕೂಡ ಗಂಭೀರವಾಗಿ ತೆಗೆದುಕೊಳ್ಳದೆ ಸರಿ ಎಂದು ಕೂಡಲೇ ಒಪ್ಪಿಕೊಂಡಿದ್ದಳು ವಿದಿಶಾ. ಮುಂದುವರಿಯುವುದು.